ಮುದ್ದು ಪುಟಾಣಿಗಳೇ, ಇಂದು ನಾವು ಸವಿ ಕನ್ನಡ ಪಾಠಪುಸ್ತಕದ 14ನೇ ಪಾಠ ಕಪ್ಪೆಯ ಹಾಡು ಈ ಪದ್ಯದ ಅಭ್ಯಾಸ ಭಾಗವನ್ನು ಕಲಿಯೋಣ. ಅಭ್ಯಾಸದಲ್ಲಿ ಯಾವ್ಯಾವ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ನೋಡೋಣ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಪ್ರಶ್ನೆ ಸಂಖ್ಯೆ 1, ಕಪ್ಪೆಯ ಬಣ್ಣ ಯಾವುದು? ಉತ್ತರ, ಕಪ್ಪೆಯು ಮಣ್ಣಿನ ಬಣ್ಣವನ್ನು ಹೊಂದಿದೆ. ಎರಡನೇ ಪ್ರಶ್ನೆ, ಕಪ್ಪೆಯ ಕಣ್ಣು ಹೇಗಿದೆ? ಉತ್ತರ, ಕಪ್ಪೆಯ ಕಣ್ಣು ನೀಲಿ ಬಣ್ಣದ್ದಾಗಿದೆ. ಮೂರನೇ ಪ್ರಶ್ನೆ, ಕಪ್ಪೆ ಯಾವ ಸಮಯದಲ್ಲಿ ಕಾಣಸಿಗುತ್ತದೆ? ಉತ್ತರ, ಕಪ್ಪೆಯು ಸಂಜೆಯ ಸಮಯದಲ್ಲಿ ಕೆರೆಯ ಹತ್ತಿರ ಇರುತ್ತದೆ. ನಾಲ್ಕನೇ ಪ್ರಶ್ನೆ, ಬೇಸಿಗೆಯಲ್ಲಿ ಕಪ್ಪೆ ಎಲ್ಲಿ ವಾಸ ಮಾಡುತ್ತದೆ? ಉತ್ತರ, ಬೇಸಿಗೆಯಲ್ಲಿ ಕಪ್ಪೆಯು ನೆಲದ ಒಳಗೆ ವಾಸಿಸುತ್ತದೆ. ಐದನೇ ಪ್ರಶ್ನೆ, ಕಪ್ಪೆಯ ಗೆಳೆಯ ಯಾರು? ಉತ್ತರ, ಕಪ್ಪೆಯ ಗೆಳೆಯ ರೈತ. ಆರನೇ ಪ್ರಶ್ನೆ, ರೈತ ಯಾವುದಕ್ಕಾಗಿ ಕಾಯುತ್ತಿರುವನು? ಉತ್ತರ, ಕಪ್ಪೆಯ ಕೂಗಿಗಾಗಿ ರೈತ ಕಾಯುತ್ತಾನೆ. ಮುಂದಿನ ಪ್ರಶ್ನೆ, ವಿವರವಾಗಿ ಉತ್ತರಿಸುವ ಪ್ರಶ್ನೆ. ಈ ಪ್ರಶ್ನೆಗಳಿಗೆ ವಿವರವಾಗಿ ಉತ್ತರಿಸು. ಮೊದಲನೇ ಪ್ರಶ್ನೆ, ಕಪ್ಪೆ ಹೇಗಿರುತ್ತದೆ ಎಂದು ಕವಿ ಹೇಳಿದ್ದಾನೆ? ಉತ್ತರ, ಕಪ್ಪೆಯು ಮಣ್ಣಿನ ಬಣ್ಣದ ನೀಲಿ ಕಣ್ಣಿನ ಸಣ್ಣ ಜೀವಿ ಎಂದು ಕವಿ ಹೇಳಿದ್ದಾನೆ. ಪುನಃ ಹೇಳ್ತೇನೆ, ಕಪ್ಪೆಯು ಮಣ್ಣಿನ ಬಣ್ಣದ ನೀಲಿ ಕಣ್ಣಿನ ಸಣ್ಣ ಜೀವಿ ಎಂದು ಕವಿ ಹೇಳಿದ್ದಾನೆ. ಎರಡನೇ ಪ್ರಶ್ನೆ, ತುಂಟ ಹುಡುಗ ಬಂದಾಗ ಕಪ್ಪೆ ಏಕೆ ದೂರ ಜಿಗಿಯುತ್ತದೆ? ಉತ್ತರ, ತುಂಟ ಹುಡುಗ ಕಪ್ಪೆಯನ್ನು ನೋಡಿ ಕಲ್ಲನ್ನು ಎಸೆಯುತ್ತಾನೆ. ಆದುದರಿಂದ ಸಣ್ಣ ಹುಡುಗ ಬಂದಾಗ ಕಪ್ಪೆ ದೂರ ಜಿಗಿಯುತ್ತದೆ. ಪುನಃ ಕೇಳಿ, ತುಂಟ ಹುಡುಗ ಕಪ್ಪೆಯನ್ನು ನೋಡಿ ಕಲ್ಲನ್ನು ಎಸೆಯುತ್ತಾನೆ. ಆದುದರಿಂದ ಸಣ್ಣ ಹುಡುಗ ಬಂದಾಗ ಕಪ್ಪೆ ದೂರ ಜಿಗಿಯುತ್ತದೆ. ಪ್ರಶ್ನೋತ್ತರಗಳನ್ನು ನೋಡಿದ್ರಲ್ಲ, ಈಗ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಮುಂದಿನ ಪ್ರಶ್ನೆ, ಬಿಟ್ಟ ಪದ ತುಂಬು.
ಇಲ್ಲಿರುವಂತಹ ವಾಕ್ಯಗಳನ್ನು ಪೂರ್ಣಗೊಳಿಸಬೇಕು. ಮೊದಲನೆಯದು, ಮಣ್ಣ ಬಣ್ಣ ಡ್ಯಾಶ್ ಕಣ್ಣ, ಮಣ್ಣ ಬಣ್ಣ ನೀ. ಎರಡನೇ ವಾಕ್ಯ, ಬಿತ್ತಿ ಬೆಳೆವ ಡ್ಯಾಶ್ ರೈತ, ಬಿತ್ತಿ ಬೆಳೆವ ಹಳ್ಳಿ ರೈತ. ಮೂರನೇ ವಾಕ್ಯ, ಅವನು ಬರಲು ಡ್ಯಾಶ್ ದೂರ, ಅವನು ಬರಲು ಮಾರು ದೂರ. ನಾಲ್ಕನೇ ವಾಕ್ಯ, ಅದೋ ನೋಡು ಡ್ಯಾಶ್ ರಾಯ, ಅದೋ ನೋಡು ಕೇರೆ ರಾಯ. ಐದನೇ ವಾಕ್ಯ, ಸಂಜೆ ಹೊತ್ತು ಡ್ಯಾಶ್ ಸುತ್ತ, ಸಂಜೆ ಹೊತ್ತು ಕೆರೆಯ ಸುತ್ತ. ಸಾಮರ್ಥ್ಯಾಧಾರಿತ ಅಭ್ಯಾಸವನ್ನು ನೋಡೋಣ. ನಾವು ಕಲಿತಂತಹ ಪಾಠದಲ್ಲಿ ಎಷ್ಟು ಸಾಮರ್ಥ್ಯವನ್ನು ಗಳಿಸಿದ್ದೇವೆ ಎನ್ನುವಂತಹ ಅದರ ಆಧಾರದ ಮೇಲೆ ಇಲ್ಲಿರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರಿಸಬೇಕು. ಎಲ್ಲ ರೆಡಿ ಇದ್ದೀರಲ್ಲ ಮಕ್ಕಳೇ? ಇಲ್ಲಿ ನೀಡುವ ಶಬ್ದಗಳಿಗೆ ಸಂಬಂಧಿಸಿದ ಇತರ ಶಬ್ದಗಳನ್ನು ಮಾದರಿಯಂತೆ ಬರೆ. ಇಲ್ಲಿ ಮಾದರಿ ಕೊಟ್ಟಿದ್ದಾರೆ, ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಶಾಲೆ, ಶಾಲೆ ಅಂದ್ಕೊಳ್ಳಿ ನಮ್ಗೆ ನೆನಪಾಗೋದು ಶಿಕ್ಷಕ, ಮಕ್ಕಳು, ಪುಸ್ತಕ, ಪೆನ್ನು ಇತ್ಯಾದಿ, ಬೆಂಚು, ಬ್ಲ್ಯಾಕ್ ಬೋರ್ಡ್ ಇತ್ಯಾದಿ. ಹಾಗೆ ಇಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರ ಹೇಳೋಣ. ಮೊದಲನೆಯ ಪದ ಮನೆ. ಮನೆ ಎಂದಾಕ್ಷಣ ನಮಗೆ ನೆನಪಾಗೋದು ತಂದೆ, ತಾಯಿ, ಅಕ್ಕ, ತಮ್ಮ, ಅಣ್ಣ, ತಂಗಿ, ಅಜ್ಜ, ಅಜ್ಜಿ. ಇದರಲ್ಲಿ ನೀವು ಯಾವುದೇ ಶಬ್ದವನ್ನು ಬರೀಬಹುದು, ಆದರೆ ಇಲ್ಲಿ ಕೊಟ್ಟಿರೋದು ತಂದೆ, ತಾಯಿ, ಅಕ್ಕ ಅಂತ. ನೀವು ನಿಮಗೆ ಬೇಕಾದ ರೀತಿಯಲ್ಲಿ ಮನೆಯಲ್ಲಿ ವಾಸಿಸುವವರು, ನಿಮಗೆ ಮನೆಯಲ್ಲಿ ನೆನಪಾಗುವಂತಹ ಇನ್ಯಾವುದಾದ್ರೂ ಶಬ್ದಗಳನ್ನು ಇಲ್ಲಿ ಬರೀಬಹುದು. ಎರಡನೇ ಪದ ಕಾಡು. ಕಾಡೆಂದಾಗ ನೆನಪಾಗುವುದು ನಮಗೆ ಮರ, ಬಳ್ಳಿ, ಇತರ ಕಾಡು ಪ್ರಾಣಿಗಳು. ಇಲ್ಲಿ ಕಾಡು ಪ್ರಾಣಿಗಳ ಹೆಸರನ್ನು, ಮರದ ಹೆಸರು ನಿಮಗೆ ಗೊತ್ತಿದ್ರೆ ಅದನ್ನು ಕೂಡ ಬರಿಬಹುದು. ಕಾರು. ಕಾರೆಂದಾಕ್ಷಣ ನೆನಪಾಗೋದು ಪೆಟ್ರೋಲ್, ಪ್ರಯಾಣ, ಅಪ್ಪ, ಅಮ್ಮ, ಕಾರಿನಲ್ಲಿ ಹೋಗುವಂತಹ ಜನರು. ಅದೇ ರೀತಿ ನಾವು ದೂರ ದೂರ ಪ್ರಯಾಣ ಮಾಡುವಂಥದ್ದು, ಪ್ರಯಾಣದ ಸಮಯದಲ್ಲಿ ನಾವು ಅನುಭವಿಸುವ ಸುಖ ಇತ್ಯಾದಿ. ಅಂಗಡಿ. ಅಂಗಡಿ ಎಂದಾಕ್ಷಣ ಚಾಕ್ಲೇಟ್, ಇತರ ಸಿಹಿ ತಿಂಡಿಗಳು. ಸಿಹಿ ತಿಂಡಿ ತೆಗೆದುಕೊಂಡ ನಂತರ ನಾವು ಕೊಡಬೇಕಾಗಿರೋದು ಹಣ, ದುಡ್ಡು. ಅದೇ ರೀತಿ ನಿಮ್ಗೇನಾದರೂ ಬೇರೆ ಪದಗಳು ನೆನಪಾದರೆ ಅದನ್ನು ಕೂಡ ಇಲ್ಲಿ ಬರೀಬಹುದು.
ಇಲ್ಲಿ ನೀಡಿರುವ ವಸ್ತುಗಳ ಬಗ್ಗೆ ಎರಡೆರಡು ವಾಕ್ಯಗಳನ್ನು ಬರೆ. ಚೀಲ. ನಾನು ಅಂಗಡಿಗೆ ಹೋಗುವಾಗ ಬಟ್ಟೆಯ ಕೈಚೀಲವನ್ನು ತೆಗೆದುಕೊಂಡು ಹೋಗುತ್ತೇನೆ. ಎರಡನೇ ವಾಕ್ಯ, ಅಪ್ಪ ಚೀಲದಲ್ಲಿ ತರಕಾರಿ ತಂದರು. ಹೀಗೆ ಬೇರೆ ಬೇರೆ ವಾಕ್ಯಗಳನ್ನು ನೀವು ಮಾಡಬಹುದು. ಹೂ. ಗುಲಾಬಿ ಹೂ ತುಂಬ ಸುಂದರವಾದ ಹೂ. ಮಾರುಕಟ್ಟೆಯಲ್ಲಿ ಮಲ್ಲಿಗೆ ಹೂ ಸಿಗುತ್ತದೆ. ಮೂರನೇ ಪದ ಶಾಲೆ. ನನಗೆ ಶಾಲೆಗೆ ಹೋಗುವುದೆಂದರೆ ತುಂಬ ಇಷ್ಟ. ಶಾಲೆಯಲ್ಲಿ ಸುಂದರವಾದ ಹೂವಿನ ತೋಟವಿದೆ. ನಿಮಗೂ ಈ ರೀತಿ ಬೇರೆ ವಾಕ್ಯಗಳನ್ನು ಮಾಡಲು ಬಂದರೆ ಆ ವಾಕ್ಯಗಳನ್ನು ಬರೆಯಿರಿ. ನೀಡಿರುವ ಚಿತ್ರವನ್ನು ನೋಡಿ ವಾಕ್ಯಗಳನ್ನು ರಚಿಸು. ಇಲ್ಲಿ ಚಿತ್ರವನ್ನು ನೋಡಿ ಮಕ್ಕಳೆಲ್ಲರೂ ಏನ್ ಮಾಡ್ತಾ ಇದ್ದಾರೆ? ಎಲ್ಲ ಖುಷಿ ಖುಷಿಯಾಗಿ ಏನೋ ಮಾಡ್ತಾ ಇದ್ದಾರಲ್ಲ. ಇಲ್ಲಿ ಕಾಣ್ತಾ ಇರುವುದೇನು ಅಂತ ಗೊತ್ತಾಯ್ತಲ್ಲ, ಗಾಳಿಪಟ. ಮಕ್ಕಳೆಲ್ಲರೂ ಗಾಳಿಪಟ ಹಾರಿಸ್ತಾ ಇದ್ದಾರೆ. ವಾಕ್ಯಗಳನ್ನು ನೋಡೋಣ. ಮಕ್ಕಳು ಗಾಳಿಪಟ ಹಾರಿಸುತ್ತಿದ್ದಾರೆ. ಬಣ್ಣ ಬಣ್ಣದ ಸುಂದರವಾದ ಗಾಳಿಪಟ ಆಗಸದಲ್ಲಿ ಹಾರುತ್ತಿದೆ. ಮಕರ ಸಂಕ್ರಾಂತಿಯಂದು ಮಕ್ಕಳು ಗಾಳಿಪಟ ಹಾರಿಸುವ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾರೆ. ಇನ್ನು ಬೇರೆ ವಾಕ್ಯಗಳನ್ನ ನೀವು ಮಾಡಬಹುದು. ಭಾಷಾಭ್ಯಾಸ. ಈ ವಾಕ್ಯದಲ್ಲಿ ಬರುವ ಲಿಂಗ ಸೂಚಕ ಪದಗಳನ್ನು ಗಮನಿಸಿ ಬಿಟ್ಟಿರುವ ಸ್ಥಳವನ್ನು ತುಂಬು. ಮಾದರಿ ಅಂದರೆ ಎಕ್ಸಾಂಪಲ್ ಏನು? ಹುಡುಗ ಕಲ್ಲು ಎಸೆಯುವನು. ಅಲ್ಲಿ ಲಿಂಗ ಬದಲಾವಣೆ ಮಾಡಿದಾಗ ಹುಡುಗ ಹುಡುಗಿ ಆಗ್ತದೆ. ಹುಡುಗಿ ಕಲ್ಲು ಎಸೆಯುವಳು, ಎಸೆಯುವನು ಎಸೆಯುವಳು, ಹುಡುಗ ಹುಡುಗಿ. ಇಲ್ಲಿ ಲಿಂಗ ಬದಲಾವಣೆ ಆದ ತಕ್ಷಣ ಮುಂದಿನ ವಾಕ್ಯದಲ್ಲಿ ಏನು ಬದಲಾವಣೆ ಆಗ್ತದೆ ಅಂತ ನೋಡ್ಕೊಳ್ಬೇಕು. ಕೊಟ್ಟಿರುವ ಪ್ರಶ್ನೆ, ಗೆಳೆಯ ಆಡಲು ಕಾಯುತ್ತಿರುವನು, ಗೆಳತಿ ಆಡಲು ಕಾಯುತ್ತಿರುವಳು. ತುಂಟ ಕಲ್ಲು ಎಸೆಯುವನು, ತುಂಟಿ ಕಲ್ಲು ಎಸೆಯುವಳು. ಅವನು ಊರಿಗೆ ಬಂದನು, ಅವಳು ಊರಿಗೆ ಬಂದಳು. ಅಪ್ಪ ಕೆಲಸಕ್ಕೆ ಹೋದನು, ಅಮ್ಮ ಕೆಲಸಕ್ಕೆ ಹೋದಳು. ನಿಮಗೆಲ್ಲ ಗೊತ್ತಿದೆ ಸ್ತ್ರೀಲಿಂಗ ಪುಲ್ಲಿಂಗ. ಆ ಸಾಮರ್ಥ್ಯದ ಮೇಲೆ ಈ ಪ್ರಶ್ನೆಯನ್ನ ನಿಮಗಾಗಿ ಕೊಟ್ಟಿರ್ತಾರೆ.
ಈಗ ಮುಂದಿನ ಭಾಷಾ ಚಟುವಟಿಕೆ, ಪ್ರಾಸಪದಗಳನ್ನು ಹೊಂದಿಸಿ ಬರೆ. ಅ ಪಟ್ಟಿಯಲ್ಲಿ ಕಣ್ಣ, ಹೊತ್ತು, ಕೆರೆಯ, ಸುಡುವ, ಬರಲು. ಆ ಪಟ್ಟಿಯಲ್ಲಿ ತರಲು, ನೆರೆಯ, ಬಿಡುವ, ಸುತ್ತು, ಬಣ್ಣ. ಈಗ ಪ್ರಾಸಪದಗಳನ್ನು ಹೊಂದಿಸೋಣ. ಕಣ್ಣ, ಬಣ್ಣ, ಹೊತ್ತು, ಸುತ್ತು, ಕೆರೆಯ, ನೆರೆಯ, ಸುಡುವ, ಬಿಡುವ, ಬರಲು, ತರಲು. ಸುಂದರವಾಗಿ ನಿಮ್ಮ ಪುಸ್ತಕದಲ್ಲಿ ಬರ್ಕೊಳ್ಳಿ. ಈ ಶಬ್ದಗಳಿಗೆ ಮಾದರಿಯಂತೆ ಪ್ರಾಸಪದ ಬರೆಯಿರಿ. ಮಾದರಿ: ಬಾರಿ, ಹಾರಿ, ಸೇರಿ, ಮಾರಿ. ಇಲ್ಲಿ ಪ್ರಾಸಪದಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಿಮಗೆ ತಿಳಿದಂತಹ ಪ್ರಾಸಪದಗಳನ್ನು ಇಲ್ಲಿ ಬರೆಯಿರಿ. ನಾನು, ನೀನು, ಬಾನು, ಜೇನು. ಈ ಪ್ರಾಸಪದಗಳು ಒಂದೇ ರೀತಿಯ ಪ್ರಾಸಬದ್ಧವಾಗಿ ಬರ್ತಾ ಇರುವಂತಹ ಶಬ್ದಗಳು. ದೂರ, ಹಾರ, ಭಾರ, ಖಾರ. ಈ ಎಲ್ಲ ಪದಗಳು ನೀವು ಉಪಯೋಗಿಸ್ತೀರಲ್ಲ. ಬಿಡಿಸಿ ಬರೆದಿರುವುದನ್ನು ಜೋಡಿಸಿ ಬರೆ. ಮಾದರಿ: ಕಾಯುತ ಪ್ಲಸ್ ಇರುವೆನು. ಕಾಯುತ ಇರುವೆನು ಅಂದರೆ ಒಟ್ಟು ಸೇರಿಸಿದಾಗ ಕಾಯುತ್ತಿರುವೆನು. ಬರುತ್ತ ಇರುವೆನು, ಬರುತ್ತಿರುವೆನು. ನೋಡುತ್ತ ಇರುವೆನು, ನೋಡುತ್ತಿರುವೆನು. ವಾಸಿಸುತ್ತ ಇರುವೆನು, ವಾಸಿಸುತ್ತಿರುವೆನು.